ವ್ಯಕ್ತಿ ಡಿಮಾರ್ಟ್ ಹತ್ರ ಬಂದು ಹೊಡೆದಿರೋದು. ಅವನ ಜೊತೆಗಿರೋರು ಜಗದೀಶು, ದಿನೇಶು, ರಘು ಮತ್ತು ಅವ್ರ ತಮ್ಮ ಪ್ರಕಾಶು, ಐದು ಜನ ಬಂದ್ಬಿಟ್ಟು ದಾಳಿ ಮಾಡಿದ್ದಾರೆ.
ಏ ನಮ್ಮನ್ನ ಕೈಯ ಪೂರಾ ಕೈ ಹೋಗ್ಕೊಡ್ತಾವ.
ನೀ ಕರೆಕ್ಟಾಗಿ ಮಾತಾಡು. ಏ ಅಣ್ಣ, ಕೈ ಬಿಡು, ಕೈ ಬಿಡು.
ಏ ನೀನ ಅಲ್ಲ ಏ.
ಸೀದಾ ಮಾತಾಡೋದು ನಮ್ಮಲ್ಲಿ.
ಸೀದಾ ನೀ ಮಾತಾಡಿದ್ ಪೈಲ.
ನಾ ಸೀದಾಗ ಮಾತಾಡೋದು ನಮ್ಮಲ್ಲಿ ಮೈಲ್ ಮೊದಲು ಸೀದಾ ಮಾತಾಡೋದು.
ಸೀದಾ ನೀ ಮಾತಾಡ್ದು ಲೋಡೆ ಮಗ್ನೆ, ಗಾಂಡು ನನ್ ಮಗ್ನೆ, ಗಾಂಡುಗಿರಿ ಮಾತಾಡ್ತಿ ಫೋನ್ ಒಳಗ.
ಬೈ ಬೈಲಿ ನಾ ಗಾಂಡಗಿರಿ ಯಾರಂಟಿಗಿರಿ ಮಾತಾಡೋದಿಲ್ಲ.
ಏ ಆ?
ಏನು ಯಾರ ಅಂಟಿ ಮಗನಿಗೆ ಮಾತಾಡೋದಿಲ್ಲ, ಗಾಂಡಗಿರಿ ಮಾತಾಡೋದಿಲ್ಲ.
ಗಾಂಡುಗಿರಿ ಮಾತಾಡ್ತಿ ಲೌಡಿ ಮಗ್ನೆ, ಪೂರಾ ತಿಕ್ಕಾಕೈತಿ ನೋಡಿ.
ಏನು ನೀ ಏನು ನೀ ಏನು ಮಾತಾಡ್ತಿ?
ಏ ಲೌಡಕ್ಕೆ ಬಾಲ್ ಫೋನ್ ಒಳಗ ಗಾಂಡುಗಿರಿ ಮಾತಾಡ್ತಿ.
ನೀ ಏನು ಜಾಸ್ತಿ ಮಾತಾಡ್ಬೇಡೇನ? ಯಾರ ಅಂಟಿ ಮಗನ ಗಾಂಡಗಿರಿ ಇಲ್ಲಿ?
ಏ ನಮ್ಮನ್ನ ಕೈಯ ಪೂರಾ ಕೈ ಹೋಗ್ಕೊಡ್ತಾವ.
ನೀ ಕರೆಕ್ಟಾಗಿ ಮಾತಾಡು. ಏ ಅಣ್ಣ, ಕೈ ಬಿಡು, ಕೈ ಬಿಡು.
ಏ ನೀನ ಅಲ್ಲ ಏ.
ಲೋಕೇಶ್ ಎಂಬ ವ್ಯಕ್ತಿ ನೈಟ್ ಮ್ಯಾನ್ ಓಲಾ ಊಬರ್ ಮಾಡುವಾಗ ಒಂದು ಆರು ಜನಕ್ಕೆ ಕರ್ಕೊಂಡ್ಬಂದ್ಬಿಟ್ಟು ನನ್ನ ಮೇಲೆ ದಾಳಿ ಮಾಡಿದ್ದಾನೆ. ನಾನು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಬಂದ್ಬಿಟ್ಟು ಇವಾಗ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಅವ್ರು ಕುಡಿದ್ಬಿಟ್ಟು ಒಂದು ಬೆಲ್ಟು, ಆಮೇಲೆ ಎಲ್ಲ ಏಳು ಎಂಟು ಜನ ಬಂದಿದ್ರು ಅವರು.
Ola Uber cab.
Ola Uber cab ಓಡಿಸೋನು.